ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಬಸವನ ಬಾಗೇವಾಡಿ ತಾಲೂಕಿನ ದೇಗಿನಾಳ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರಾದ ಅಶೋಕ್ ಬಿ ಕೊರವೇರ ಅವರು ರಾಜ್ಯ ಕರ್ನಾಟಕ ಆದೇಶದ ಮೇರೆಗೆ ಇಂದು ದೇಗಿನಾಳ ಗ್ರಾಮದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಾಖೆ ಪದಾಧಿಕಾರಿಗಳನ್ನು ರಾಜ್ಯಾಧ್ಯಕ್ಷರ ಮೇರೆಗೆ ಆಯ್ಕೆ ಮಾಡಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅತ್ಯಂತ ಪ್ರಭಾವಶಾಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಳುವಳಿಗಳಲ್ಲಿ ಒಂದಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ಸ್ಥಾಪನೆಯಾಯಿತು. ಇದರ ಸಂಸ್ಥಾಪಕರಾದ ಶ್ರೀ ಬಿ ಕೃಷ್ಣಪ್ಪ ಮುಖ್ಯ ಸಂಚಾಲಕರಾಗಿದ್ದು, ದೇವನೂರ ಮಹಾದೇವ, ಸಿದ್ದಲಿಂಗಯ್ಯ ಅವರಂತಹ ಪ್ರಮುಖ ಸಾಹಿತಿಗಳು ಈ ಚಳುವಳಿಯ ಮುಂಚೂಣಿಯಲ್ಲಿದ್ದರು. ದಲಿತರ ಮೇಲೆ ದೌರ್ಜನ್ಯಗಳನ್ನು ತಡೆಯುವುದು, ಜಾತಿ ಪದ್ಧತಿ ನಿರ್ಮೂಲನೆ, ಸಮಾನತೆಗೆ ಹೋರಾಡುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ಅಂಬೇಡ್ಕರ್ ತತ್ವದಡಿ ಈ ಸಮಿತಿ ಕಾರ್ಯನಿರ್ವಹಿಸುತ್ತಿದೆ. ಈ ಸಂಘಟನೆ ಕರ್ನಾಟಕದ ದಲಿತ ಸಾಹಿತ್ಯ ಮತ್ತು ಬಂಡಾಯ ಸಾಹಿತ್ಯದ ಬೆಳವಣಿಗೆಗೆ ದೊಡ್ಡ ಮಟ್ಟದ ಕೊಡುಗೆ ನೀಡಿದೆ. ಈ ಸಂಘಟನೆ ವಿವಿಧ ಬಣಗಳಾಗಿ ವಿಭಜನೆಗೊಂಡಿದ್ದರೂ ದಲಿತ ಹಕ್ಕುಗಳಿಗಾಗಿ ಧ್ವನಿ ಎತ್ತುವಲ್ಲಿ ಎಂದೂ ಹಿಂದೇಟಾಕಿಲ್ಲ. ರಾಜ್ಯಾಧ್ಯಕ್ಷ ಮಾರ್ಗದರ್ಶನದಲ್ಲಿ ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರಾದ ಶ್ರೀ ಅಶೋಕ್ ಬಿ ಕೊರವೇರ್ ಅವರು ಮಾತನಾಡಿದ್ದಾರೆ. ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ದೇಗಿನಾಳ ಗ್ರಾಮದ ಘಟಕ ಸಂಚಾಲಕರಾಗಿ ಶ್ರೀ ರಿಯಾಜ್ ಖಜಸಾಬ್ ಮುಲ್ಲಾ, ಉಪಾಧ್ಯಕ್ಷರಾಗಿ ಶ್ರೀ ಮೈಬೂಬು ಸಾಬಾ, ಸೈದು ಸಾಬಾ ಭಗವಾನ, ಕಾರ್ಯಾಧ್ಯಕ್ಷರಾಗಿ ಶ್ರೀ ರಮಜಾನ್ ಹುಸೇನ ಸಾಬ್ ಮೈರಾ, ಗೌರವಾಧ್ಯಕ್ಷರಾಗಿ ಶ್ರೀ ಖಜಸಾಬ್ ಬುರಾಣ ಸಾಬ್ ಮುಲ್ಲಾ, ಇನ್ನೂ ಅನೇಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಜೈ ಭೀಮ್. ದೇಗಿನಾಳ ಅತ್ತಂದು ನಮ್ಮ ರಿಯಾಜ್ ಅವರು ಸಂಘಟನೆದಾಗ ಕೂಡ್ತೀನಿ ಅಂತಂದಾಗ ನನಗೆ ಖುಷಿ ಆಯಿತು. ಪ್ರತಿಯೊಬ್ಬರು ಬಸವನ ಬಾಗೇವಾಡಿ ತಾಲೂಕಾ ಅಧ್ಯಕ್ಷ ಮಾಡ್ಯಾರ. ಬಿ ಕೃಷ್ಣಪ್ಪ ಸ್ಥಾಪಿತ ಈ ಬನದಾಗ ನನ್ನೊಂದು ಕೂಸಿನ ಕರ್ಕೊಂಡಾರ, ಬೆಳೆಸ್ಯಾರ. ಇನ್ನು ಬಾಗೇವಾಡಿ ಸುತ್ತಮುತ್ತ ಹಳ್ಳಿ, ಪ್ರತಿಯೊಂದು ಹಳ್ಳಿ ಒಳಗ ಈ ಸಂಘಟನೆ ಬೆಳೆಸ್ಕೊಂಡು ಹೋಗ್ತೀನಿ ಕರೆ, ಎಲ್ಲಿ ಅನ್ಯಾಯ ಆಗಿರ್ತದ ಅಲ್ಲಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಕೊಡ್ತೀನಿ. ಪ್ರತಿಯೊಂದು ಯಾವಾಗಕ್ಕೆ ಏನೇ ಒಂದು ತೊಂದರೆ ಆದರೂ ನಮ್ಮ ಡಿ ಎಸ್ ಎಸ್ ಸಂಘಟನೆ ಭಾಳ ಅದಾವ. ಸಿದ್ಧಾಂತ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಸಿದ್ಧಾಂತ. ಇಡೀ ಜಗತ್ತಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಹೆಸರ ಯಾರ್ಯಾರು ಬಳಸ್ಯಾರೋ ಗೊತ್ತಿಲ್ಲ, ಇಡೀ ಜಗತ್ತೇ ಆ, ಬಳಸಾಕತ್ತದ. ಆದ್ರೆ ನಮ್ಮ ಇಡೀ ಒಂದೇ ಸಮಾಜಕ್ಕಲ್ಲ, ಎಲ್ಲ ಸಮಾಜಕ್ಕೂ ಯಾರಿಗೇ ತೊಂದರೆ ಆಯ್ತಪ್ಪ ಅಂದ್ರೆ ನಾವು ಎದ್ದು ನಿಂದಿರ್ತೇವೆ. ಎಲ್ಲ ಹಳ್ಳಿಗಳೂ ಕೂಡ ಈ ಸಂಘಟನೆ ಬೆಳಕೋತ ಬೆಳ ಬೆಳೆಸ್ತೀನಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಭೀಮ್.
ವರದಿ ಉಸ್ಮಾನ್ ಭಗವಾನ್, ಜನತಾ ಟೈಮ್ಸ್ ಸೆವೆನ್, ಬಸವನ ಬಾಗೇವಾಡಿ.